ನಾವಿಲ್ಲಿ ಭದ್ರಾವತಿ ಹತ್ರ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ, ಇದು ಹದಿಮೂರನೇ ಶತಮಾನದ ದೇವಸ್ಥಾನ ಅಂತೆ. ಅದಕ್ಕೆ ನಾವು ನೋಡ್ಕೊಂಡು ಯಾರೋ ಹೇಳೋದು ಅಂತ ಬಂದಿದ್ದೀವಿ. ನೋಡೋಣ ಹೇಗಿದೆ ಅಂತ. ಇನ್ನು ನಾವು ಒಳಗಡೆ ಹೋಗಿಲ್ಲ, ಪ್ರದಕ್ಷಿಣೆ ಮಾಡ್ತಾ ಇದ್ದೀವಿ. ಇಲ್ಲಿದೆ ಅಂತ ನಮಗೂ ಗೊತ್ತಿಲ್ಲ. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಇಲ್ಲೇನೆ. ಬಟ್ ಅಂದ್ರೆ ನಮ್ ತರೀಕೆರೆ ತಾಲೂಕು ಆ ಕಡೆ ಬೆಳೆದಿದ್ ನಾವು. ಬಟ್ ನಾವ್ ಇದನ್ನ ನೋಡೇ ಇಲ್ಲ. ತುಂಬಾ ಚೆನ್ನಾಗಿದೆ, ತುಂಬಾ ಹಳೆ ದೇವಸ್ಥಾನ, ಹದಿಮೂರನೇ ಶತಮಾನದ ದೇವಸ್ಥಾನ ಅಂತೆ. ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಕಲ್ಲೆಲ್ಲ ತುಂಬಾನೇ ಚೆನ್ನಾಗಿದೆ ನೋಡಕ್ಕೆಲ್ಲ. ಇದೆಲ್ಲ ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇವರು ನಮ್ ತಾಯಿಯವರು ಇಲ್ಲೇ ಇದ್ದ ತುಂಬಾ ವರ್ಷಗಳಿಂದ, ಅಂದ್ರೆ ಒಂದ್ ಐವತ್ತೈದು ವರ್ಷ ಅರವತ್ತು ವರ್ಷದಿಂದ ನಮ್ ತಾಯಿ ಇಲ್ಲೇ ಇದ್ದಾರೆ. ಒಂದ್ ಐವತ್ತೈದು ವರ್ಷದಿಂದ ಅವರು ಕೂಡ ನೋಡೇ ಇಲ್ಲ ಅಂತೆ ಈ ದೇವಸ್ಥಾನನ. ಅವರುನು ನಾವು ನೋಡೋಣ ಅಂತಾನೆ ಬಂದ್ವಿ. ಚೋಳರು ಈ ದೇವಸ್ಥಾನನ ಒಂದೇ ದಿನದಲ್ಲಿ ಕಟ್ಟಿದಾರಂತೆ ಅಂತ ಹೇಳ್ತಿದ್ದಾರೆ. ನಮಗೂ ಅವ್ರು ಹೇಳಿದ್ ನಾವ್ ಹೇಳ್ತಾ ಇದೀವಿ, ನಮಗೂ ಗೊತ್ತಿಲ್ಲ. ಅಂತ ಅವರೆಲ್ಲ ಅವರೆಲ್ಲ ಒಂದೇ ಒಂದೊಂದ್ ದಿನದಲ್ಲಿ ಕಟ್ತಿದ್ರಂತೆ ದೇವಸ್ಥಾನನ.
ಅವ್ರು ಎಲ್ಲಾ ಕಟ್ಟೋದು ಒಂದೇ ದಿನನೇ ಕಣವ. ಅವ್ರು ಯಾರು ಹೆಂಗಿರ್ತಾರೆ ಅಂತಾನೆ ಯಾರು ನೋಡಿಲ್ವಾ?
ಅವರು ಒಂಥರ ಕುಳ್ಕುಳ್ಕಿರ್ತಾರಂತೆ ಚೋಳರು.
ಇದು ಕೇಳ್ಕೋಬೇಕಷ್ಟೇ. ವಂಕಿ ಮಾಸ್ಟರ್ ಅಂತ ಅವರು ಪ್ರತಿಷ್ಠೆ ಮಾಡೋದು ವಂಕೀಪುರ ವಂಕೀಪುರ ಅಂತ. ಆಮೇಲೆ ಬಾಳೆಗಾರರು ಆಡ್ತಾ ಇದ್ರು, ಕಮ್ಮಾರಗಳು ಜಾಸ್ತಿ ಇತ್ತು, ಕುರುಬರು ಜಾಸ್ತಿ ಇದ್ರು.
ಹ್ಮ್
ಆಯುಧಗಳು ತಯಾರು ಮಾಡಿ ಎಲ್ಲ ಹೊರ ರಾಜ್ಯಕ್ಕೆಲ್ಲ ಕಳಿಸಿದ್ರು.
ಹ್ಮ್
ಜೊತೆಗೆ ದೊಡ್ಡ ಕಾಡು, ಸದಾ ಕಾಲು ಕಾಡು ಗಿಡ ಹತ್ಕೊಂಡು ಹೋಗ್ತಾ ಇದ್ದಾಗ ವಂಕೀಪುರ ಹೋಗಿ ಬೆಂಕಿಪುರ ಅಂತ ಇತ್ತು. ಹಳೆ ಮಾಬಲೆಲ್ಲ ಬೆಂಕಿಪುರ ಅಂತಾನೆ ಇದೆ.
ಬೆಂಕಿಪುರ. ಹಾ
ದೇವಸ್ಥಾನದ ಪೂಜೆಗೋಸ್ಕರವಾಗಿ ದತ್ತಗ್ರಾಮ ಆಗಿ ಲಕ್ಷ್ಮೀಪುರ, ದೇವನರಸೀಪುರ ಅಂತ ಆಗಿ ಲಕ್ಷ್ಮೀಪುರ ಆಯ್ತು. ವಿಶ್ವೇಶ್ವರಯ್ಯನವರಿಗೆ ದೇವರ ದರ್ಶನ ಮಾಡಿ ತಪಸ್ ಮಾಡಿರುವಂತ ಜಾಗ ನಾವು ಇಲ್ಲಿ ಕಾರ್ಖಾನೆ ಸ್ಥಾಪನೆ ಮಾಡಿದ್ರೆ ಬಹಳ ಜನಕ್ಕೆ ಉದ್ಯೋಗ ಮತ್ತು ಲಾಭದಾಯಕವಾಯಿತು ಅನ್ಸ್ಕೊಂಡು ಕಬ್ಬಿಣ ಮತ್ತು ಕಾರ್ಖಾನೆ ಸ್ಥಾಪನೆ ಮಾಡಿ ಆಗ ಭದ್ರಾ ನದಿ ಹರಿಯೋದ್ರಿಂದ ಭದ್ರಾವತಿ ಅಂತ ನಾಮಕರಣ ಮಾಡಿ.
ಹ್ಮ್ ಹಾ ಹಾ ಹ್ಮ್
ಇದು ಶಿವಮೊಗ್ಗ, ತೀರ್ಥಹಳ್ಳಿ ಎಲ್ಲ ರಾಮದೇವರು ಸಂಚಾರ ಮಾಡಿದಂಥ ಸ್ಥಳಗಳು. ಆ ಸಂದರ್ಭದಲ್ಲಿ ಆ ರಾಮದೇವರು ಕೂಡ ಬಂದು ಈ ದೇವರನ್ನು ದರ್ಶನ ಮಾಡಿದ್ದಾರೆ ಸ್ಥಳ ಪುರಾಣ.
ಹಾ
ಈ ದೇವರಿಗೆ ಮೂರು ಕಣ್ಣು, ಚಕ್ರ, ಪದ್ಮ, ಗದೆ, ಶಂಖ, ನಾಳ, ಕಾಯ್ದ. ಅಮ್ಮನವ್ರ ಲಕ್ಷ್ಮೀ ದೇವಿ ಎಡಗೈಯಲ್ಲಿ ಅಮೃತ ಹಿಡ್ಕೊಂಡು ಕೂತಿರೋದು ಅಮೃತವಲ್ಲಿ ಅಂತ ಮತ್ತೊಂದು ಹೆಸರು.
ಮೂರ್ ಕಣ್ಣು ಎಲ್ಲಿ ಸ್ವಾಮಿ? ಮೂರ್ ಕಣ್ಣು. ಹಾ ಹಾ
ಸ್ವಾಮಿ ನೇರ ದೃಷ್ಟಿಯಲ್ಲಿ ಅಮ್ಮನವ್ರನ್ನೇ ನೋಡ್ತಾ ಇರೋದು. ಅಮ್ಮನವ್ರು ನಾಚಿಕೆಯಿಂದ ತರ್ಪಕಸ್ಕೊಂಡು ಕೂತಿರೋದು. ಇಷ್ಟು ದೊಡ್ಡ ಪುರಾತನವಾಗಿರುವಂತಹ ಲಕ್ಷ್ಮೀ ನರಸಿಂಹ ದೇವರು ನಮ್ಮ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ.
ಹಾ ಹಾ
ವೈಶಾಖ ಬುದ್ಧ ಪೂರ್ಣಿಮೆ ಇಲ್ಲಿ ರಥೋತ್ಸವ ಆಗುತ್ತೆ, ಅಂದ್ರೆ ಮೇ ತಿಂಗಳಲ್ಲಿ.
ಮೇ ತಿಂಗಳು.
ಆಮೇಲೆ ಹೊಯ್ಸಳರ ಕಾಲದಲ್ಲಿ ವಿಷ್ಣುವರ್ಧನನ ಮೊಮ್ಮಗ ವೀರ ನರಸಿಂಹ ಅಂತ ರಾಜ, ಅವನ ಕಾಲದಲ್ಲಿ ಜಕಣಾಚಾರಿ ಮಗ ಟಂಕಣಾಚಾರಿ, ಪುರುಷೋತ್ತಮ, ಗೋಪಾಲಕೃಷ್ಣ, ಗಣಪತಿ, ಶಾರದೆ ಈ ವಿಗ್ರಹಗಳ ಕೆತ್ತಿ ಜೀರ್ಣೋದ್ಧಾರ ಮಾಡಿರೋದು. ಎಂಟುನೂರು ಒಂಬೈನೂರು ವರ್ಷದ ದೇವಸ್ಥಾನ.
ಇದು
ವಿಗ್ರಹಗಳ ಬಹಳ ವಿಶೇಷವಾಗಿರುವಂಥದ್ದು. ಈ ಗೋಪಾಲಕೃಷ್ಣ ಮೈಸೂರು ಸೋಮನಾಥಪುರ ಅಂತ, ಬೆಳವಾಡಿ ಅಂತಿದೆ, ಆಮೇಲೆ ಗುಂಡ್ಲುಪೇಟೆ ಹತ್ರ ಇದೆ, ಬೇಕಾದಷ್ಟು ಕಡೆ ಗೋಪಾಲಕೃಷ್ಣ ವಿಗ್ರಹ ಇದೆ. ನಮ್ಮ ದಕ್ಷಿಣ ಭಾರತದಲ್ಲಿ ಬಹಳ ಸುಂದರವಾಗಿರುವಂಥ ಮೂರ್ತಿ. ಒಂದ್ ಕಡೆ ಗೋಪಾಲಕರು ಮೂರು ಜನ ಇದ್ದಾರೆ, ಕೈ ಮುಕ್ಕೊಂಡಿದ್ದಾರೆ, ಕೋಲು ಹಿಡ್ಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಗೋಪಿಕಾಸ್ತ್ರೀ ಇದೆ, ಎರಡ್ ಕಡೆ ಹಸುಗಳಿದೆ. ಒಂದ್ ಕಡೆ ಹಸುಗಳ ತಲೆಯನ್ನು ಎತ್ಕೊಂಡು ಮೇವನ್ನು ಮೈ ಮರೆತು ಆ ಕೊಳನಾದಕ್ಕೆ ಮಾರು ಹೋಗಿ ಕೆದ್ದರೆ ರುಕ್ಮಿಣಿ ಸತ್ಯಭಾಮ. ಗೋಕುಲಾಷ್ಟಮಿ ಸಭೆಯಲ್ಲಿ ಒಂದೊಂದು ದಿವಸಕ್ಕೂ ಒಂದೊಂದು ಅಲಂಕಾರ ಮಾಡ್ತೀವಿ. ಅದು ಬೆಣ್ಣೆ ವಿನಾಯಕ ಅಂತ ಎಲ್ಲ ಒಳ ಗಣಪತಿಗೆ ಬೆಣ್ಣೆಯಿಂದ ಪೂರ್ಣ ಅಲಂಕಾರಗಳು ಮಾಡ್ತಾರೆ. ಇಲ್ಲ ಅವ್ರ ಕೆಲಸ ಆಯ್ತು ಅಂದ್ರೆ ಒಂದ್ ಕೆಜಿ ಎರಡು ಕೆಜಿ ಹೊಕ್ಕಲಿಗೆ ಸಮರ್ಪಣೆ ಮಾಡ್ತಾನೆ. ಮತ್ತೆ ಈ ಗಣಪತಿ ಅಂಕುಶ ಪದ್ಮ ಇದೆ. ಎಲ್ಲ ಗಣಪತಿ ಪಾಶ ಅಂಕುಶ ಇದ್ರೆ ಈ ಗಣಪತಿ ಅಂಕುಶ ಪದ್ಮ ಇದೆ.
ಹ್ಮ್
ವಿದ್ಯೆ ಮತ್ತು ಸಂಪತ್ತು ಎರಡೂ ಕೊಡ್ತಾನೆ ಅಂತ. ಇಲ್ಲಿ ಜಪಮಣಿ ಅಂಕುಶ ಪಾಶ ಪುಸ್ತಕ ಶಾರದಮ್ಮನವರು ಶೃಂಗೇರಿಯಲ್ಲಿ ಹೇಗೆ ಅಂದ್ರೆ ಶೃಂಗೇರಿ ಶಾರದೆ ಅಂತ ಕರಿತೀವಿ.
ಹ್ಮ್ ಹ್ಮ್
ನೀವು ಇಲ್ಲಿ ಛತ್ರದಲ್ಲಿ ನೋಡ್ಬೋದು, ಶೃಂಗೇರಿಲಿ ಇಲ್ಲಿಗೂ ಗಡಗಂಬ ಎಷ್ಟು ದೂರ ಡಿಸ್ಟೆನ್ಸ್ ಇದೆಯೋ ಅಷ್ಟು ಡಿಸ್ಟೆನ್ಸ್ ಇರುತ್ತೆ. ಇದು ಪುರುಷೋತ್ತಮ ದೇವರು ಅಂತ ಅಧಿಕ ಮಾಸಕ್ಕೆ ಬಹಳ ಮುಖ್ಯವಾಗಿರುತ್ತೆ. ಇಲ್ಲಿ ಬಿಟ್ಟರೆ ತಮಿಳುನಾಡು ತಂಜಾವೂರು ಸೀರ್ಗಾಳಿ ಅಂತ ಇದೆ, ಎರಡೇ ಕಡೆ ಇಂಡಿಯಾದಲ್ಲಿ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಈ ದೇವರು ನವರಾತ್ರಿ ದುರ್ಗಾಷ್ಟಮಿ ಲೋಕನಾಯಕಿ ಅಂತ ನಾವು ಅಯ್ಯಂಗಾರ್ ಸಲ ಸೀರೆ ಯಾವ ತರ ಉಡ್ಸಿರ್ತಾರೋ ಆ ತರ ಸೀರೆ ಉಡಿಸಿ ಅಲಂಕಾರ ಮಾಡ್ತೀವಿ. ವಿಜಯದಶಮಿಲಿ ರಾಜನ ಅಲಂಕಾರ ಮಾಡ್ತೀವಿ. ವೈಕುಂಠ ಏಕಾದಶಿ ಶ್ರೀನಿವಾಸ ಅಲಂಕಾರ ಮಾಡ್ತೀವಿ. ಇಲ್ಲಿ ಸ್ವರ್ಗದ ಬಾಗಿಲ್ಲ, ಹೊರಗಡೆ ಗೋಪುರ ಇದೆ, ಅದಕ್ಕೆ ಏಳು ಬಾಗಿಲು ಸೆಟ್ ಮಾಡಿ ಫಿಲಮ್ನಲ್ಲಿ ಹೇಗೆ ಬಾಗಿಲು ತೆಗಿತಾರೆ ಅದೇ ತರ ತೆಗಿತಾರೆ.
ಹ್ಮ್
ಎಲ್ಲ ಕಡೆನೂ ಮಾಡ್ತಾರೆ. ಈ ತರ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಮಾಡಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆ ಕ್ಯೂ ಶುರು ಆದ್ರೆ ಹತ್ರ ಒಂದು ಗಂಟೆ ತನಕ ಸೇತುವೆ ತನಕ ಕ್ಯೂ ಇರುತ್ತೆ. ಯಾವಾಗ ಹದಿನೈದು ಇಪ್ಪತ್ತು ಸಾವಿರ ಜನ ನೋಡೋ, ಈ ವರ್ಷ ಅರವತ್ತು ಸಾವಿರ ಜನ ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಹಳ್ಳಿ ಮರ ಒಂದು ಸಾವಿರ ವರ್ಷಕ್ಕೆ ತರ ಹಳ್ಳಿ ಮರ.
ಇದು ಹ್ಮ್
ಹಾ, ಇದು ದೇವಸ್ಥಾನ ನಕ್ಷತ್ರ ಆಕೃತಿ ಇದೆ.
ಹ್ಮ್
ಹಿಂದ್ಗಡೆ ಆನೆಗಳಿದೆ, ಅಂದ್ರೆ ಆನೆಗಳ ಮೇಲೆ ದೇವಸ್ಥಾನ ನಿಂತಿದೆ ಭಾವನೆ ಇರ್ತೈತೆ. ಕೆಳಗಡೆ ಸಣ್ಣ ಸಣ್ಣ ವಿಗ್ರಹಗಳು, ಮೇಲೆ ಸಣ್ಣ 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 ಗೋಪುರ, ರಾಜಗೋಪುರ ಅಂತ ಇರ್ತಾರೆ. ದೇವಸ್ಥಾನದಲ್ಲಿ ಮುಂಭಾಗದಲ್ಲಿ ಇರ್ಬೇಕು, ಈ ದೇವಸ್ಥಾನಕ್ಕೆ ಮಾಡಿಲ್ಲ. ನಮ್ಮ ದೇಶದಲ್ಲಿ ಎಷ್ಟು ಜನ ರಾಜರು ಆಳಿದ್ದಾರೆ, ಯಾವ್ಯಾವ ರಾಜ ಕಾಲದಲ್ಲಿ ಯಾವ್ಯಾವ ಶೈಲಿ ರಾಜಗೋಪುರ ಇರ್ಬೇಕು, ಇವರಲ್ಲಿ ಮಾತ್ರ ನೋಡುವುದು, ಇನ್ನೆಲ್ಲೂ ಇಲ್ಲ. ಕುಜದೋಷ, ಶನಿ ದೋಷ, ರಾಹುಕೇತು, ಸಂಧಿಕಾಲ ದೋಷ, ನಾಲ್ಕು ಗ್ರಹಗಳಿಗೆ ದೇವರು ಮುಖ್ಯವಾಗಿರುವಂಥದ್ದು. ಕುಜದೋಷಕ್ಕೆ ಕುಜದೋಷದಲ್ಲಿ ಬೇಗ ಮದುವೆ ಆಗಲ್ಲ, ಮದುವೆ ಆದ ಸಂಸಾರ ನೆಟ್ಟಿಲ್ಲ, ಸಂಸಾರ ನೆಟ್ಟಿಲ್ಲ ಸಂತಾನ ಆಗಲ್ಲ. ಹಾಗಾಗಿ ನರಸಿಂಹ ದೇವರನ್ನ ಪೂಜೆ ಮಾಡಿ ಪರಿಹಾರ ಮಾಡ್ಕೋಬೇಕು. ಶನಿ ಮಹಾತ್ಮಗೂ ಅವನಿಗೂ ವಾದಿವಾದಿ ಆಗಿ ನಿನ್ನ ಹತ್ರ ಯಾರು ಬರ್ತಾರೆ ನೀನೇ ಪರಿಹಾರ ಮಾಡ್ಬಿಡು, ನನ್ನ ಹತ್ರ ಕಳಿಸ್ಬೇಡ ಅಂತ. ಅಂದ್ರೆ ಈ ದೇವರಿಗೆ ಎರಡು ವಾರ, ಮಂಗಳವಾರ ಮತ್ತೆ ಶನಿವಾರ.
ಶನಿವಾರ.
ರಾಹು ಕೇತು ಅಂದ್ರೆ ನರಸಿಂಹದೇವರ ಮನುಷ್ಯ ರೂಪ ಮೃಗರೂಪ, ಆದ್ರಿಂದ ನಾಲ್ಕು ಗ್ರಹಗಳಿಗೂ ಕೂಡ ಇದು ಮುಖ್ಯವಾಗಿರ್ತದೆ.
ಮಂಗಳವಾರ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಹೋಗುತ್ತೆ?
ಮಂಗಳವಾರ ಹನ್ನೆರಡು ಗಂಟೆ ತನಕ ಇರುತ್ತೆ, ಹನ್ನೆರಡು ಹನ್ನೆರಡು ಗಂಟೆ ತನಕ ಇರುತ್ತೆ.
ಹ್ಮ್ ಹ್ಮ್
ದಿನ ಎರಡು ಗಂಟೆ ಹನ್ನೆರಡು ಗಂಟೆ ತನಕ ಇರುತ್ತೆ. ಮಂಗಳವಾರ ಶನಿವಾರ ಸ್ವಲ್ಪ ಹೊತ್ತು ಜಾಸ್ತಿ ತೆಗೆಯುತ್ತೆ.
ಜಾಸ್ತಿ ಇದೆ.
ಹ್ಮ್ ಒಂದ್ ಗಂಟೆ ಒಂದು ಕಾಲು ಜನ ಬಂದಂಗೆ, ಜನ ಇದ್ರೆ ಬಹಳ ಹೊತ್ತು ಇರ್ತೈತಿ, ಇಲ್ಲಂದ್ರೆ.
ಹ್ಮ್
ಅದು ಅವರು ಪೂಜೆ ಎಲ್ಲ ಮಾಡಿ ಹೋಮ ಹವನ ಎಲ್ಲ ಮಾಡಿ ದೇವರಿಗೆ ಪವರ್ ತುಂಬಿಸಿರ್ತಾರೆ. ಈಗ ನಾವು ಫೋಟೋ ಹೊಡೆದ್ರೆ ಆ ಪವರ್ ಹೋಗುತ್ತೆ ಅಂತ ಅವರು ದೇವ್ರದ್ದು ಫೋಟೋ ತೆಗೆಯೋದಕ್ಕೆ ಬಿಡಲ್ಲ. ತುಂಬ ವರ್ಷಗಳಿಂದ ಇದು ಹದಿಮೂರನೇ ಶತಮಾನದ ದೇವಸ್ಥಾನ ಇದು. ಆ, ಹೋಮ ಹವನಗಳೆಲ್ಲ ಮಾಡಿ ದೇವ್ರಿಗೆ ಪೂಜೆ ಮಾಡಿ ಅವ್ರು ಪವರ್ ತುಂಬಿಸಿರ್ತಾರೆ ದೇವರಿಗೆ. ಅದನ್ನೇನಾದ್ರೂ ನಾವು ಫೋಟೋ ಹೊಡೆದ್ರೆ ಆ ಪವರ್ ಹೋಗುತ್ತೆ ಅಂತ ಅವರು. ಅದಾದ್ಮೇಲೆ ಈ ಫೋನಲ್ಲಿ ನಮ್ದು ಬೇರೆ ಬೇರೆ ಏನೇನೋ ಇರುತ್ತೆ, ಆ ದೇವ್ರ ಫೋಟೋ ಹಿಡ್ಕೊಂಡ್ರೆ ಆ ದೇವರಿಗೆ ಅವಮಾನ ಮಾಡ್ದಂಗೆ ಆಗತ್ತೆ, ಮತ್ತೆ ಆ ದೇವರಿಂದ ಏನಾದರೂ ತೊಂದರೆ ಆಗತ್ತೆ ಅಂತ. ಸಪೋಸ್ ಆ ಥರ ನಾವು ಇಲ್ಲಿ ಹಾಂ, ಇದೇ ಊರವರು, ಇದೇ ಊರು.
ನೀವು ಎಷ್ಟು ವರ್ಷದಿಂದ ಇಲ್ಲಿ? ಅಂದ್ರೆ ಅಂದ್ರೆ ನೀವು ನೀವು ಇದೇ ಊರ? ಇಲ್ಲಿ ಯಾವ್ಯಾವ ಯಾವಾಗ ಯಾವಾಗ ಮಾಡ್ತಾರೆ, ಯಾವ ವಿಶೇಷ ಪೂಜೆ ಇರುತ್ತೆ?
ಇಲ್ಲಿ ವಿಶೇಷ ಪೂಜೆ ಅಂತ ಅಂದ್ರೆ ಒಂದು ಮಂಗಳವಾರ, ಒಂದು ಶನಿವಾರ, ಎರಡು ದಿನನೂ ವಿಶೇಷ ಪೂಜೆ ಇರುತ್ತೆ. ಅದಾದ್ಮೇಲೆ ತಿಂಗಳಿಗೆ ಒಂದಿನ ಸ್ವಾತಿ ನಕ್ಷತ್ರ ಅಂತ ಬರುತ್ತೆ. ಸ್ವಾತಿ ನಕ್ಷತ್ರದ ದಿನ ಇಲ್ಲಿ ಅವತ್ತಿನ ದಿನ ಸ್ಪೆಷಲ್. ತಿಂಗಳಿಗೆ ಒಂದ್ಸತಿ ಮಾಡ್ತಾರೆ ಸ್ವಾತಿ ನಕ್ಷತ್ರ. ಅವತ್ತಿನ ದಿನ ಸ್ಪೆಷಲ್ ಪೂಜೆ ಎಲ್ಲ ಇರುತ್ತೆ.
ಏನ ಅವತ್ತಿನ ದಿನ ಏನ್ ವಿಶೇಷ?
ಅಂದ್ರೆ ದೇವರಿಗೆ ಹೂವಿನ ಅಲಂಕಾರ ಮತ್ತೆ ಅಮೇರಿಕನ್ ಡೈಮಂಡ್ಸ್ ಎಲ್ಲ ಹಾಕಿರ್ತಾರೆ ಅವತ್ತಿನ ದಿನ ಮಾತ್ರ. ಒಂದಿನ ತಿಂಗಳಿಗೆ ಒಂದಿನ ಮಾತ್ರ ದೇವರಿಗೆ ಅಮೇರಿಕನ್ ಡೈಮಂಡ್ಸ್ ಎಲ್ಲ ಹಾಕಿರ್ತಾರೆ. ಅವತ್ತಿನ ದಿನ ಸ್ಪೆಷಲ್. ಸುತ್ತಮುತ್ತ ಜನ ಎಲ್ಲ ಸೇರ್ತಾರೆ, ಏರಿಯಾ ಜನ, ಭದ್ರಾವತಿ ಜನ ಎಲ್ಲ ಸೇರ್ತಾರೆ, ಎಲ್ಲ ಸೇರ್ತಾರೆ. ತಿಂಗಳಿಗೆ ಒಂದ್ಸತಿ ಸ್ಪೆಷಲ್ ಇರುತ್ತೆ. ಅಲ್ಲಿಂದ ಬರ್ಬೇಕಾದ್ರೆ ಅಮೇರಿಕನ್ ಡಾಲರ್ಸ್ ಎಲ್ಲ ಕಾಣುತ್ತೆ. ದೇವರು ಸ್ವಲ್ಪ ಹಾ ಭರ್ಜರಿಯಾಗಿ ಕಾಣುತ್ತೆ.
ಅಲ್ಲಿಂದಲೇ ಬರಬೇಕು. ತಿಂಗಳಿಗೆ ಒಂದೇ ಸರಿ ಸ್ವಾತಿ ಸ್ವಾತಿ ನಕ್ಷತ್ರ ಮಾತ್ರ ಚೆನ್ನಾಗಿ ವಿಶೇಷ ಪೂಜೆ ಇರುತ್ತೆ.
ತಿಂಗಳಿಗೆ ಒಂದೇ ದಿನ ಸ್ವಾತಿ ನಕ್ಷತ್ರದ ದಿನ ಮಾತ್ರ ಮಾಡ್ತಾರೆ. ಚೆನ್ನಾಗೆಲ್ಲ ವಿಶೇಷ ಪೂಜೆ ಅವತ್ತಿನ ದಿನ ಇರುತ್ತೆ. ವಾರದಲ್ಲಿ ಎರಡು ದಿನ, ಮಂಗಳವಾರ ಮತ್ತೆ ಶನಿವಾರ ಎರಡು ದಿನ ವಿಶೇಷ ಪೂಜೆ ಇರುತ್ತೆ.
ಶನಿವಾರ
ತಿಂಗಳಿಗೆ ಒಂದಿನ ಆಯ್ತು ಇದ್ದು ಅಂದ್ರೆ ಅದು ಸ್ವಾತಿ ನಕ್ಷತ್ರದ ದಿನ ಮಾಡ್ತಾರೆ.
ಅವತ್ತು ವಿಶೇಷ ಪೂಜೆ
ಅವತ್ತು ವಿಶೇಷ ಪೂಜೆ ಇರುತ್ತೆ. ಅದಾದ್ಮೇಲೆ ವೈಕುಂಠ ಏಕಾದಶಿ, ವರ್ಷಕ್ಕೊಂದ್ಸತಿ ಏಕ ಬರುತ್ತಲ್ಲ, ವೈಕುಂಠ ಏಕಾದಶಿ ದಿನಾನೂ ಮಾಡ್ತಾರೆ.
ಅದು ಯಾ ಅವತ್ತಿನ ದಿನ ತುಂಬಾ ವಿಶೇಷತೆ ಇದೆ ಅಂತ ಹೆಂಗೆ?
ಅವತ್ತಿನ ದಿನ ಹದಿಮೂರನೇ ಶತಮಾನದ ಹೊಯ್ಸಳರು ಕಟ್ಟಿರೋ ದೇವಸ್ಥಾನ ಅಲ್ವಾ, ಅದಕ್ಕೆ ವೈಕುಂಠ ಏಕಾದಶಿ ದಿನ ಅವತ್ತಿನ ದಿನ ನಿಮಗೆ ಒಂದು ಸ್ಪೆಷಲ್ ಇರುತ್ತೆ. ಅವತ್ತಿನ ದಿನ ಆ ಒಂಬತ್ತು ಬಾಗಿಲು ಓಪನ್ ಮಾಡ್ತಾರಲ್ಲ, ಅದೆಲ್ಲ ಮಾಡಿ ಇದೆಲ್ಲ ಮಾಡಿ. ಎಲ್ಲ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವರ ದೇವಸ್ಥಾನದಲ್ಲೂ ಲಕ್ಷ್ಮೀ ನರಸಿಂಹ ಅಂತ ಇರಲ್ಲ, ಬರೀ ನರಸಿಂಹ ಸ್ವಾಮಿ ಅಂತ ಇರುತ್ತೆ. ಇದರಲ್ಲಿ ತೊಡೆ ಮೇಲೆ ಲಕ್ಷ್ಮೀ ಕೂತಿರೋದ್ರಿಂದ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತ ಇದು ಹೆಸರು.
ಆಮೇಲೆ ಎಲ್ಲೂ ಕರ್ನಾಟಕದಲ್ಲೇ ಎಲ್ಲೂ ಇಲ್ಲ.
ಕರ್ನಾಟಕದಲ್ಲೂ ಎಲ್ಲೂ ಇಲ್ಲ, ಇಂಡಿಯಾದಲ್ಲಿ ಮಧ್ಯಪ್ರದೇಶ ಬಿಟ್ರೆ ಇಲ್ಲಿ ಮಾತ್ರ ಇರೋದು. ಹ್ಮ್ ಲಕ್ಷ್ಮೀ ನರಸಿಂಹ ಸ್ವಾಮಿ, ಲಕ್ಷ್ಮೀ ತೊಡೆ ಮೇಲೆ ಲಕ್ಷ್ಮೀ ಕೂತಿರೋದು ಇದೊಂದೇ ಮಾತ್ರ. ಲಕ್ಷ್ಮೀ ನರಸಿಂಹ ಸ್ವಾಮಿ ಎಲ್ಲರೂ ಉಗ್ರ ನರಸಿಂಹ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತ ಕರೀತಾರೆ. ಇಲ್ಲಿ ತೊಡೆ ಮೇಲೆ ಲಕ್ಷ್ಮೀ ಕೂತಿರೋದ್ರಿಂದ ಮಾತ್ರ ಇವರು ಶಾಂತನಾಗಿ ಬರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತ ನಿಲ್ಸಿದ್ದಾರೆ. ಆ ತರ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂದ್ರೆ ಉಗ್ರ ನರಸಿಂಹ ಸ್ವಾಮಿ ಅಂತ ಕರೀತಾರೆ. ತೊಡೆ ಮೇಲೆ ಲಕ್ಷ್ಮೀ ಕೂತಿರೋದ್ರಿಂದ ಮಾತ್ರ ಇವರು ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತ ಇದೆ.